Our channel. So ಇವತ್ತು ಏನೇನು ಮಾಡ್ತೀವಿ ಅಂತ ಹೇಳಿ ತಿಳಿಸ್ತೀವಿ. ಸೊ ಈಗ ಬಂದು ಮಧ್ಯಾಹ್ನ ಆಗೈತೆ, ಟೈಮ್ ನೋಡಿಲ್ಲ, ಫೋನ್ ಕೈಯಾಗೆ ಇದ್ರು. ನಮ್ಮ ಅಣ್ಣ ಎಲ್ಲ ಹೋಗೋನೆ ಗೈಸ್, ಇಲ್ಲೇ ಫ್ಯಾಕ್ಟ್ರಿ ಹತ್ರ ಇದೀನಿ ಅಂತ ಹೇಳ್ದೆ. ಈಗ ಬಂದಿದ್ದೀವಿ, ಆದರೆ ಅವನು ಇಲ್ಲಿಲ್ಲ. ಬಂದಲ್ಲ
ಅಲ್ಲ
ಇರಿ ಗೈಸ್. ಅತಿಕೆರೆ ಇದಕ್ಕೊಂದು ಸಾಂಗ್ ಹಾಕೋದಷ್ಟೇ.
ಇದು ಬಾತಿ ದೇವಸ್ಥಾನ, ಆಂಜನೇಯ ದೇವಸ್ಥಾನಕ್ಕೆ ಹೋಗಕ್ಕೆ ಅಡ್ರೂಟ್ ಇದು. ಇಲ್ಲಿಂದ ಅವರು ನಿಯರೆಸ್ಟ್ ಆಗ್ತತಿ. ಪ್ಲೇಸ್ ಮಾತ್ರ ಆಸಮ್ ಆಗೈತೆ ನೋಡಕ್ಕೆ.
ಅದೇ ಹೇಳಿದ್ದಲ್ಲ ಗೈಸ್, ಆಗ್ಲೇ ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ದೆ ಅಂತ, ಅದೇ ಪ್ಲೇಸ್ ಗೈಸ್. ನಾನು ನೋಡಿಲ್ಲ, ಇದೆ ಫಸ್ಟ್ ಟೈಮು. ಬರ್ರಿ ಹೋಗೋಣ.
I am third time.
ಹಾಂ, ಇಲ್ಲಿ ನೋಡಿ ಗೈಸ್, ಚಾನಲ್ ಗೈಸ್, ಚಾನಲ್ ಹರಿತೈತೆ. ಹೊಲ ನಮಗೂ ಒಂದು ಆಸೆ ಹೊಲ ತಗೋಬೇಕಂತ, ಅದನ್ನೇ ನೋಡ್ತಾ ಹಿಂಗಲ್ಲ ನೋಡಿ ಇವಾಗ ಇರ್ತಿರ್ಕೊಂಡ್ರೆ ದುಡ್ಡು ಇದ್ರೆ ತಗೊಂಡು ತೋರ್ಸು ಚಾನಲ್ ಗೈಸ್.
ಪ್ಯಾಂಟ್ ಬಿಚ್ಚಿ.
ನಮ್ಮ ಮಮ್ಮಿ ಇದಕ್ಕೂ ಮುಂಚೆ ಒಂದು ವ್ಲಾಗಲ್ಲಿ ಇದು ತೋರಿಸಿತ್ತಲ್ಲಮ್ಮ,
ಇಲ್ಲ, ವೆಯ್ಟ್ ಮಾಡಕ್ಕಾಗಿಲ್ಲ.
ಆಗಿಲ್ಲ ಗೈಸ್. ಇದಕ್ಕಿಂತ ಮುಂಚೆ ಅದು ಬಂದರೂ ಬರ್ಬೋದು ಅಥವಾ ಇದಾದ್ಮೇಲೂ ಬರ್ಬೋದು ನೋಡಿ. ಬಾತಿ ಗುಡ್ಡ ಎಲ್ಲೈತೆ ಇದೆ, ಅಲ್ಲಿರೋದು ದೇವಸ್ಥಾನ ಗೈಸ್. ಕಾಣ್ತಿದೆಯಲ್ಲ? ಎಸ್.
ಯಾರೋ ಗೊತ್ತೇ, ಇಳಿಬೇಡ ಮತ್ ನೀನು ಇಳಿಬೇಡ.
ನಮ್ಮ ಅಣ್ಣ ಹೋಗೋಣ ನೋಡಿ ಗೈಸ್,
ಸುಮ್ ನೋಡಲೆ ಅಂತ ಅಂದ್ರೆ ಆಳ ಎಷ್ಟೈತೆ ಅಂತ, ಆಳ ಎಷ್ಟೈತೆ, ಅಂತರ ಎಷ್ಟೈತೆ ಅಂತ ಕೇಳಕತ್ತೀಯ.
ತಗಂತಾನೇನ
ಚಾನಲ್ ತಗಂತೀಯ?
ನೋಡಿ ಗೈಸ್ ಹೆಂಗೈತೆ ಪ್ಲೇಸ್.
ನಮ್ಮ ಜೀವನದ ನಾವ್ ಯಾವಾಗ ಈ ಥರ ಅಡಿಕೆ ತೋಟ ಈ ಥರ ಹೊಲ ಮಾಡೋದು?
ಅಂಬಿಕಂದ ಹತ್ತಕ್ ತಗ ಬರ್ತೈತೆ, ಅಂಬಿಕಂದ ಹತ್ತಕ್ ತಗ ಬರ್ತೈತೆ
ಹಾಂ, ಹೌದೇ
ತಾತ.
ಎಲ್ಲ ಖಾರ ನಡಸ್ತ.
ದೇವಸ್ಥಾನದ ಗೋಪುರ ಗೈಸ್, ಎಷ್ಟು ದೂರದಿಂದ ನೋಡ್ತಾ ಇದ್ದೀವಿ. ಆಯ್ತು,
Welcome welcome.
welcome to Bati Anjaneya temple.
ನೋಡಿ ಗಾಯ್ಸ್, ಹೆಂಗ್ ಡೆಕೋರೇಷನ್ ಮಾಡೋರೆ,
ನಮಗೆ welcome ಮಾಡ್ದೈತೆ, ನಮ್ಮನ್ನೇ welcome ಮಾಡ್ದಂಗೆ ಐತೆ, ನಮಗೋಸ್ಕರ ಹಾಕಿದ್ದಾರೆ ಅಂತ ಅನ್ಸ್ತದೆ.
ಎಲ್ಲೆಲ್ಲೋ ಕೇಸರಿ ಇದೆ ಗೋಪುರ ಗಾಯ್ಸ್. ನಾನು ತೋರ್ಸ್ ಇನ್ನೂ ರೆಡಿ ಆಗ್ತಾ ಇದೆ, ಪೂರಾ ಕಂಪ್ಲೀಟಾಗಿ ಏನು ಮುಗ್ದಿಲ್ಲ. ನೋಡಿ ಮಾಡ್ತಿದ್ದಾರೆ ಕೆಲಸ. ಬನ್ನಿ ಹೋಗೋಣ ಒಳಗೆ. ಶನಿವಾರ ನಮ್ಮ ಮುಂದಿದೆ ಡ್ಯೂಟಿ ಗೈಸ್. ಬಾತಿ ಬರೋದು ಹೋಗೋದು, ಬರೋದು ಹೋಗೋದು.
ಟೂ ಪಾಯಿಂಟ್ ಉದ್ದಿದಲ್ಲ.
ಇದನ್ನೆಲ್ಲ
ನಾ ಇದು ಮಾಡ್ತಿಲ್ಲ ಮೊನ್ನೆ ನೀನು ಆರಸಿದ ಒಳಗೆ ನೀನು.
ಕಮ್ let's go ಗರ್ಭಗುಡಿ. ಏನಿದು
ಅದು ಹೆಂಗೆ ಹೇಳ್ತೇನೆ?
ಆಂಜನೇಯ ಸ್ವಾಮಿ.
ಅದೇ ಚಾನ್ಸ್ ಇಲ್ಲ.
ನಿಮಗೆ ಒಂದು ಮೆಸೇಜು, ಗಣಪ ಅಷ್ಟು ದೊಡ್ಡದು ಇಷ್ಟು ದೊಡ್ಡದು ಅಂತ ಮಾಡಿರಲ್ಲ ಮಾಡಿದ್ರಲ್ಲ, ಸೊ ಅದರಿಂದ ಎಷ್ಟು ವೇಸ್ಟ್ ಆಗೈತೆ ನೋಡಿ. ಇಲ್ಲಿ ನಾವು ಬಂದಾಗ ಬರೋಕ್ಕಿಂತ ಮುಂಚೆಯಿಂದನೇ ತೆಗಿತಾನೆ ಅವ್ರೆ. ಸೊ ಪ್ಲೀಸ್ ಆದಷ್ಟು ಗಣಪನ ಕಡಿಮೆ ಚಿಕ್ಕ ಚಿಕ್ಕದು ಮಾಡಕ್ಕೆ ಟ್ರೈ ಮಾಡಿ. ದೊಡ್ಡ ದೊಡ್ಡದಂತ ಯಾರಿಗೆ ತೋರ್ಸೋದೈತೆ? ದೇವ್ರು ಇಕ್ತೀವಿ ತಾನೇ, ದೇವರು ಒಳ್ಳೇದು ಮಾಡಿದ್ರೆ ಸಾಕು. ಚಿಕ್ಕ ಮೂರ್ತಿ ಇಟ್ಟರು ದೇವರೇ, ದೊಡ್ಡ ಮೂರ್ತಿ ಇಟ್ಟರು ದೇವರೇ. ಆದಷ್ಟು ಎಲ್ಲ ಚಿಕ್ಕ ಚಿಕ್ಕದು ಇಡೋಕೆ ಟ್ರೈ ಮಾಡಿ. ನಮ್ಮ ಏನ್ ಹೇಳ್ತಾರೆ ಎನ್ವಿರಾನ್ಮೆಂಟ್ನ ಉಳಿಸ್ರಿ. ಅದ ಊಟ ಮಾಡೋ ದೇವಸ್ಥಾನದಲ್ಲಿ ಇದು ನನ್ನ ಫೇವ್ರೇಟ್ ಗೈಸ್. ಇಲ್ಲಿ ಒಂದ್ ವಾರ ಪಾಯಸ ಮಾಡ್ತಾರೆ, ನಂಗಂತೂ ಸಕ್ಕತ್ ಇಷ್ಟ. ಇಲ್ಲೇನಾದ್ರೂ ಹಿಂಗೊಂದು ಯಾವ್ದೋ ಹಬ್ಬದ ಟೈಮಲ್ಲಿ ಊಟ, ಆ ಶ್ರಾವಣ
ಶ್ರಾವಣದ ಶ್ರಾವಣ ಐತಿ ನೋಡು ಪ್ರಸಾದ.
ಆಯ್ತಾ?
ಹಾ,
ಬ್ಯಾಡ ಬ್ಯಾಡ ನಡಿ, ಈಗ ಬೇಡ.
ಏನೈತಿ ಊಟನಾ?
ಹಾ, ಇಲ್ಲಿ ಶ್ರಾವಣ
ಬಾರಪ್ಪ ತಗೋಣ.
ಊಟ ಇಲ್ಲ.
ಎಷ್ಟು ಯಾವ ಯಾವ ವಾರ ಮಾಡ್ತಾರೆ ಹೇಳೋರು?
ಶ್ರಾವಣ ಇದ್ದಾಗ,
ಶ್ರಾವಣದಾಗ ಮಾಡ್ತಾರ ಆಲ್ಮೋಸ್ಟ್.
ಯಾವ ವಾರ?
ಶ್ರಾವಣದಲ್ಲಿ ಮುಂಚೆ ನಮ್ಮ ತಾತನ ಜೊತೆ ಊಟ ಕಟ್ಟ ಬರ್ತಿದ್ವಿ. ಸೊ ನಮ್ಮ ವ್ಯಾನ್ ಎಲ್ಲಿ ತಗೊಂಡಿದ್ದು ಅಂತ ಕೇಳಿದ್ರೆ ಇಲ್ಲೇ ನಮ್ಮ ವ್ಯಾನ್ ತಗೊಂಡಿದ್ದಿಲ್ಲ ಗೈಸ್.
ನಾವು ಕಾರ್ ತಂದಿದ್ದಿಲ್ಲ.
ಎಲ್ಲ ಇಲ್ಲೇ ಇದಾವೆ ಜಾಸ್ತಿ. ಇಲ್ಲಿ ರಾಯಲ್ ಅಲ್ಲಿ ಏನಾದ್ರು ತಗೋಬೇಕು ಅಂತ ಒಂದು ಆಸೆ, ನೋಡೋಣ ಯಾವಾಗ ತಗೊಳೋದು ಅಂತ.
ನೂರು ರೂಪಾಯಿ ಕೊಡ, ಐದು ರೂಪಾಯಿ ಬೇಡ.
ಖಾರ ಬಡ್ಡ ಕಿತ್ತಿದಕ್ ಬಂದದೆ ಗೈಸ್ ಇಲ್ಲಿ.
ಎದಕ್ಕೆ?
ಆರಾಮ್ ತೆಗಿತೇನಕ್ಕ.
ಹಾ, ಎಷ್ಟು ಬೇಕು? ಐದು ಪ್ಲೇಟ್ ತಿಂತಿ.
ಮಂಡಕ್ಕಿ ಪ್ಲೇಟಿಗೆ ಎಷ್ಟು ಅಂತ ಕನ್ಫರ್ಮ್ ಮಾಡ್ಕೊಂಡ್ ಬರಕ್ಕಾಗೈತೆ ಗೈಸ್. ನಮ್ಮಮ್ಮಂಗೆಲ್ಲ ನಮ್ ಕೈಯ ದುಡ್ಡು ಕೊಡಲ್ಲ, ಏನು ಬೇಕಾದ್ರೂ ಕೊಡಿಸ್ತದ ಅದಕ್ಕೆ. ಬಾಯ್ ಬಾಯ್ ಮಾಡ, ಬಾಯ್.